ದಲಿತರ ಭೂಮಿಯನ್ನು ಅಕ್ರಮವಾಗಿ ಆಕ್ರಮಿಸಿಕೊಂಡ ಗಿರೀಶ್ ಕುಮಾರ್ ರವರಿಗೆ 2 ವಾರಗಳ ಕಾಲ ಗಡುವು ನೀಡಿದ ಅಂಬೇಡ್ಕರ್ ಸೇವಾ ಸಮಿತಿ karnataka ಅಧ್ಯಕ್ಷರಾದ ಸಂದೇಶ್.
ಮೇಲ್ವರ್ಗದವರು ಇವ್ರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಜೊತೆಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ರೆ ಪೊಲೀಸ್ ಸ್ಟೇಷನಲ್ಲಿ ನಮ್ಮ ಮೇಲೇನೆ ರಿಟರ್ನ್ ಕಂಪ್ಲೇಂಟ್ ಆಗ್ತೈತೆ, ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಬಿಟ್ಟು ಭಯ ಪಡ್ತಾ ಇರೋದು ಇವರು ಅಲ್ವಾ?
ಹಾಂ ಹಾಂ.
ಇದಕ್ಕೆ ಸಂಬಂಧಪಟ್ಟಂಗೆ ನಾವು ನೋಡ್ತೀವಿ ಸರ್, ಈ ಒಂದು ವಾರ 2 ವಾರ ನೋಡ್ತೀವಿ. ಅವ್ರ ಪೊಸಿಷನ್ಗೆ ಏನಾದರೂ ಇವ್ರೇನಾದರೂ ಬಂದಿಲ್ಲ, ಇವ್ರಿಗೇನಾದ್ರು ರಕ್ಷಣೆ ಕೊಟ್ಟಿಲ್ಲ ಅಂದರೆ ಪೊಲೀಸ್ ಸ್ಟೇಷನ್ ಮುಂದೆನೇ ಹೋರಾಟ ಮಾಡ್ತೀವಿ.
ಇದೇನು ಮಾಡ್ತೀರಾ ಸರ್?
ಈಗ ನೋಡಿ, ಪೊಲೀಸ್ನವ್ರಿಗೆ ಲ್ಯಾಂಡ್ಗಳಿಗೆ ರೆವೆನ್ಯೂಗೆ ಸಂಬಂಧ ಇಲ್ಲ. ರಕ್ಷಣೆ ಕೊಡಬೇಕು, ಅವ್ರ ಪೊಸಿಷನ್ಗೆ ಬರಬೇಕು, ರಕ್ಷಣೆ ಕೊಡಬೇಕು. ಅದಕ್ಕೆ ಸಂಬಂಧಪಟ್ಟಂಗೆ ನೋಡಿ ಕೋರ್ಟ್ ಆದೇಶ ಆಗೈತೆ. ಇದಕ್ಕೆ ಸಂಬಂಧಪಟ್ಟಂಗೆ ಅವ್ರು ಬಂದು ರಕ್ಷಣೆ ಕೊಡಬೇಕು. ಇವ್ರ ಪೊಸಿಷನ್ಗೆ ಬಂದಾಗ, ಇವರು ಒಂದು ಜಮೀನುಗಳಿಗೆ ಬಂದಾಗ ಅದಕ್ಕೆ ಸಂಬಂಧಪಟ್ಟಂಗೆ ರಕ್ಷಣೆ ಕೊಡಬೇಕು. ಅದನ್ನ ಪೊಲೀಸ್ನವರು ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತುಂಬ ನೋವಾಗ್ತಾ ಇದೆ. ಅಕಸ್ಮಾತ್ ಇವ್ರಿಗೆ ರಕ್ಷಣೆ ಕೊಟ್ಟಿಲ್ಲ, ಇವ್ರ ಮೇಲೆ ಮತ್ತೆ ಅಲ್ಲೇ ಏನಾದರೂ ಆಗೈತೆ ಅಂದರೆ ಇಮಿಡಿಯೇಟಾಗಿ ನಾವು ಹೋರಾಟ ಮಾಡ್ತೀವಿ ಸರ್.
ತೋಟೆಲ್ಲ ಒಣಗೋಗಿದೆ ಸ್ವಾಮಿ, ಎಲ್ಲ ಪುಟ್ಟು ಒಣಗೋಯ್ತು, ನೀರು ಹೊಡೆಯೋಕ್ಕೂ ಇದು ಇಲ್ಲ. ಇಲ್ಲಿ ಬಂದು ಹೆಂಗಸರು ಕೂತ್ಕೊಳ್ಳೋದು ಸಂಜೆ 6-7 ಗಂಟೆ ಗಂಟು ಇಲ್ಲೇ ಇರ್ತಾರೆ ಅವ್ರ ಹೆಂಗಸರುಗಳು.
ವಿಡಿಯೋ ಮಾಡ್ರಿ.
7 ಗಂಟೆ 8 ಗಂಟೆ.
ಯಾರು
ನಮ್ಮನ್ನ ಇಲ್ಲಿ ಅವ್ರ ಹೆಂಗಸರು ಇವರು ಜಮೀನು ನಮ್ಮದೇ ಅಂತವ್ರಲ್ಲ ಅವರು.
ಲೇಡೀಸ್ ಬಂದು ಕುಂತ್ಕೊಂತಾರೆ.
ಪರಿಸ್ಥಿತಿ ಇಲ್ಲಿ ಗಡಿನಲ್ಲಿದ್ದಾರೆ, ಎಡ್ಜಲ್ಲಿದ್ದಾರೆ, ಮೈಸೂರಿಂದ ಜಾಸ್ತಿ ದೂರ ಇದ್ದಾರೆ ಅಂತ ಹೇಳ್ಬಿಟ್ಟು ಪಾಪ ಇವ್ರಿಗೆ ಇಂಥದ್ದು ಕೊಡೋದು. karnataka ದಲ್ಲಿ ಯಾರಿಗೆ ನಮ್ಮವ್ರಿಗೆ ತೊಂದರೆ ಆದರೂ ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಬಿಡಲ್ಲ. ಅದು ಯಾವ ಮಡ್ಕಲ್ಲಾದರೂ ಆಗಲಿ ಹೋಗ್ತೀನಿ. ಅಲ್ಲ, 4 ಎಕರೆ ಜಮೀನು ಇವ್ರ ಹತ್ರ ಕಿತ್ಕೊಂಡು ದೌರ್ಜನ್ಯ ಮಾಡ್ತಾರೆ. ಆ ಅಮ್ಮ ಹೋಗಿ ನೋಡಿ ಪಾಪ, ಆ ಅಮ್ಮ ಹೋಗಿ ನ್ಯಾಯ ಬೇಕು ಅಂತ ಹೇಳ್ಬಿಟ್ಟು ಕೇಳಿದ್ರೆ ಯಾರು? ಈ ಅಮ್ಮ ಹೋಗಿ ನ್ಯಾಯ ಬೇಕು ಅಂತ ಕೇಳಿದ್ರೆ ಪ್ಯಾಂಟ್ ಬಿಚ್ಚಿ ತೋರಿಸ್ತಾನಂದ್ರೆ ಎಂತ ನನ್ನ ಮಕ್ಕಳು ಅಂತ, ಅಲ್ಲ ಎಂಥ ಬೋಳಿ ಮಕ್ಕಳು ನನ್ನ ಮಕ್ಕಳು ಅಂತ ನೋಡಿ. ಅದಕ್ಕೆ ಸಂಬಂಧಪಟ್ಟಂಗೆ ವಿಡಿಯೋ ಆಯ್ತಪ್ಪ.
ಇದೇ ಜಾಗದಲ್ಲಿ.
ಇದೇ ಜಾಗದಲ್ಲಿ ಪ್ಯಾಂಟ್ ಬಿಚ್ಚಿ ತೋರಿಸ್ತಾನಂತೆ ಅವನು.
ಇವರು ಪಾರ್ಟಿ ಯಾವುದೂ ಇಲ್ಲ,
ಇದಕ್ಕೆ ಸಂಬಂಧಪಟ್ಟಂಗೆ ನೋಡಿ ವಿಡಿಯೋ ಐತಿ. ಇದಕ್ಕೆ ಸಂಬಂಧಪಟ್ಟಂಗೆ ಸಾಲಿಗ್ರಾಮ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ನೋಡಿ, ಸಾಲಿಗ್ರಾಮ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಇವ್ರು ಕಂಪ್ಲೇಂಟ್ ಕೊಟ್ರೆ ಆ ಕಂಪ್ಲೇಂಟ್ಗೆ ಸಂಬಂಧಪಟ್ಟಂಗೆ ಇಲ್ಲಿ ತನಕ ಕ್ರಮ ಕೈಗೊಂಡಿಲ್ಲ.
ಯಾರು ತಕೊಂಡೇ ಇಲ್ಲ.
ಕ್ಲಾರಿಟಿ ಇಲ್ಲ ಅಂತ ಹೇಳ್ತಾರೆ ಸರ್.
ಯಾರು ಅದ್ರ ಕಡೆಗೆ ಮಾತಾಡಲಿಲ್ಲ, ನಮ್ಮನ್ನೇ ಬೈತಾರೆ ಅವರು ಪೊಲೀಸ್ನವರು.
ಇದಕ್ಕೆ ಸಂಬಂಧಪಟ್ಟಂಗೆ ನೋಡಿ, ಆ ಅಜ್ಜಿ ಹೋಗಿ ಕಂಪ್ಲೇಂಟ್ ಕೊಟ್ರೆ ಇಲ್ಲಿ ತನಕ ಇದಕ್ಕೆ ಸಂಬಂಧಪಟ್ಟಂಗೆ ಕ್ರಮ ಕೈಗೊಂಡಿಲ್ಲ. ಏನಾಗ್ತಾ ಇದೆ ಪೊಲೀಸ್ ಇಲಾಖೆಯಲ್ಲಿ?
ಏನೂ ಆಗಿಲ್ಲ.
ಇದು ಬಂದಿರೋದು ವಿಚಾರ. ಇದಕ್ಕೆ ಸಂಬಂಧಪಟ್ಟಂಗೆ ನಾವೇನ್ ಮಾಡ್ತೀವಿ, ಇವ್ರು 4 ಎಕರೆ ಜಮೀನು ಪೊಲೀಸ್ನವರು ಭದ್ರತೆ ಕೊಡಬೇಕು ಅಂತ ಹೇಳ್ಬಿಟ್ಟು ಕೋರ್ಟ್ ಆದೇಶ ಆಗೈತಿ. ಅವ್ರೇನಾದ್ರೂ ಭದ್ರತೆ ಕೊಟ್ಟಿಲ್ಲ ಅಂದ್ರೆ ನಾವು ಹರದನಹಳ್ಳಿ ಗ್ರಾಮದಿಂದ ಸಾಲಿಗ್ರಾಮ ಪೊಲೀಸ್ ಠಾಣೆವರೆಗೂ ಮತ್ತೆ RI ಕಚೇರಿ ತನಕ ಬೃಹತ್ ಕಾಲ್ನಡಿಗೆ ಜಾಥಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮುಖಾಂತರ ಹೇಳ್ತಾ ಇದ್ದೀವಿ. Thank you.
Thank you sir.